ಭೀಮೇಶ ಅನ್ನೋನಿಗೂ ನನಗೂ ಸ್ವಲ್ಪ ಯಾವುದೋ ಅವರು ಪರ್ಸ್ನಲ್ ವಿಷಯಕ್ಕೆ, ವೈಯಕ್ತಿಕವಾದಂಥ ವಿಚಾರಗಳಲ್ಲಿ ಅವ್ರ ಫ್ಯಾಮ್ಲಿಗೂ ನಮಗೂ ಆಗೋದಿಲ್ಲ ಅಂತ ಒಂದು ವಿಚಾರಕ್ಕಾಗಿ ನನಗೆ ದ್ವೇಷ.
ದ್ವೇಷ ಇದೆ.
ಮೂವತ್ತು ವರ್ಷದಿಂದ ನಾನು ನಡ್ಸ್ಕೊಂಡು ಬರ್ತಾಯಿದ್ದೆ. ಯಾವುದೇ ಆರೋಪ ಯಾರಿಂದನೂ ಈತನೂ ನನಗೂ ಅವನಿಗಿರುವಂಥ ವೈಯಕ್ತಿಕ ವಿಚಾರಕ್ಕಾಗಿ ಏನೆಲ್ಲ ಮಾಡಿ ಮಾಡಿರೋದೆಲ್ಲ ತಪ್ಪು.
ಈತನು ತಪ್ಪು, ಅವ್ರು ಮಾಡಿರೋದೆಲ್ಲ ಮಾಡ್ತಾ ಇದ್ದಾನೆ.
ವೈಯಕ್ತಿಕ ವಿಚಾರಕ್ಕಾಗಿ ಈ ಪವಿತ್ರವಾದಂಥ ಸ್ಥಳವನ್ನು ಅಪವಿತ್ರ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾನೆ. ಭೀಮೇಶ ಅನ್ನೋನಿಗೂ ನನಗೂ ಸ್ವಲ್ಪ ಯಾವುದೋ ಅವರು ಪರ್ಸ್ನಲ್ ವಿಷಯಕ್ಕೆ, ವೈಯಕ್ತಿಕವಾದಂಥ ವಿಚಾರಗಳಲ್ಲಿ ಅವ್ರ ಫ್ಯಾಮ್ಲಿಗೂ ನಮಗೂ ಆಗೋದಿಲ್ಲ ಅಂತ ಒಂದು ವಿಚಾರಕ್ಕಾಗಿ ನನಗೆ ದ್ವೇಷ ಇದೆ ನಮ್ಮ ಮೇಲೆ. ನಾನು ಈ ದೇವಸ್ಥಾನಕ್ಕೆ ಬಂದು ಮೂವತ್ತು, ನನ್ನ ಕೈಗೆ ಬಂದು ಮೂವತ್ತು ವರ್ಷ ಆಯಿತು. ಆವತ್ತಿನ ಅದಕ್ಕೆ ಮೊದಲು ರಾಮಚಂದ್ರ ರೆಡ್ಡಿ ಮತ್ತಿತರರು ಅವ್ರ ಜೊತೆ ಸೇರಿ ಮಾಡ್ತಾಯಿದ್ರು. ಅದು ಅದಾದ ನಂತರ ನನಗೆ ಕೊಟ್ಟರು ಗ್ರಾಮಸ್ಥರು, ಸರ್ವ ಗ್ರಾಮಸ್ಥರು ಸೇರಿ. ಸರಿ, ಅದಾದ ನಂತರ ಮೂವತ್ತು ವರ್ಷದಿಂದ ನಾನು ನಡ್ಸ್ಕೊಂಡು ಬರ್ತಾಯಿದ್ದೆ. ಯಾವುದೇ ಆರೋಪ ಯಾರಿಂದನೂ ಬರಲಿಲ್ಲ. ಈತನು ನನಗೂ ಅವನಿಗಿರುವಂಥ ವೈಯಕ್ತಿಕ ವಿಚಾರಕ್ಕಾಗಿ ಏನೆಲ್ಲ ಮಾಡಿ ಇವತ್ತು ಆರೋಪ ಮಾಡ್ತಾಯಿದ್ದಾನೆ. ಅದೆಲ್ಲ ಸುಳ್ಳು. ಈ ದೇವಸ್ಥಾನ ಹೇಗೆ ನಡ್ಕೊಂಡ್ಬಂದಿದೆ ಅಂತಂದರೆ, ಇದು ಹದಿನಾಲ್ಕು ಗ್ರಾಮಗಳಿಗೆ ಸೇರಿದ್ದು. ಸುಮಾರು ಊರುಗಳಿಗೆ ಇದು ಕುಲದೇವತೆ ಅಮ್ಮ, ಅವರೆಲ್ಲರೂ ಕೂಡ ಗೊತ್ತು. ನಾವೇನು ಮಾಡ್ತೀವಿ ಅಂತಂದರೆ, ಇಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಆಗಿಂದ ಜಾತ್ರೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಆ ಜಾತ್ರೆ ವಿಚಾರದಲ್ಲಿ ಯಾವುದು ತಂಟೆ ತಕರಾರುಗಳು ಏನೂ ಇಲ್ಲ. ಈ ವರ್ಷ ನಾವು ಜಾತ್ರೆಗೆ ಮಾತಾಡುವಾಗ ಗ್ರಾಮದಲ್ಲಿ ಒಂದು ತಿಂಗಳ ಹಿಂದೆಯೇ ನಾವು ಟಾಮ್ ಟಾಮ್ ಹೊಡೆದು ಎಲ್ಲರನ್ನ ಗಂಗಮ್ಮ ದೇವಸ್ಥಾನದ ಹತ್ರ ಮಾತಾಡಿ ಕರೆದು ಮಾತಾಡಿ ಅವರ ಎಲ್ಲ ಸರ್ವಾನುಮತದ ಅಭಿಪ್ರಾಯ ಬಂದ ಮೇಲೆ ನಾವು ಜಾತ್ರೆಯನ್ನು ನಡೆಸೋಕ್ಕೆ ಪ್ರಾರಂಭ ಮಾಡ್ತೀವಿ. ಡೇಟ್ ಫಿಕ್ಸ್ ಮಾಡ್ತೀವಿ, ಪ್ರೋಗ್ರಾಮ್ ಫಿಕ್ಸ್ ಮಾಡ್ತೀವಿ, ಯಾರ್ಯಾರಿಗೆ ಏನೇನು ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು ಒಂದು ಗ್ರೂಪ್ ಮಾಡಿ ಅವ್ರಿಗೆ ಒಪ್ಪಿಸ್ತೀವಿ. ಇದಾದ ನಂತರ ಅದು ಕ್ರಮೇಣ ನಡ್ಕೊಂಡು ಹೋಗ್ತಾ ಇರುತ್ತೆ. ಹೀಗೆ ಮೂವತ್ತು ವರ್ಷಗಳ ಮೇಲೆ ಎಲ್ಲ ನಡ್ಕೊಂಡು ಬಂದಿದೆ. ಅದಕ್ಕೆ ಮೊದಲು ರಾಮಚಂದ್ರ ರೆಡ್ಡಿ ಮತ್ತು ಅವರು ಇನ್ನು ಕೆಲವರು ಮಾಡ್ತಾಯಿದ್ರು. ಅವ್ರು ನಮ್ಮಿಂದ ಆಗಲ್ಲ ಅಂತ ಹೇಳಿ ನಮಗೆ ಬಿಟ್ಕೊಟ್ರು. ನಮ್ಮನ್ನು ಕರ್ಕೊಂಬಂದು ನೀವು ಮಾಡಿ ಅಂತಂದರು. ಆಮೇಲೆ ಅದೇ ಮಾಡ್ಕೊಂಡು ಬರ್ತಾಯಿದ್ದೀವಿ. ನಾನು ಸುಮಾರು ಊರುಗಳನ್ನ ಕಂಡಿದ್ದು ಅವರು ಭಕ್ತಾದಿಗಳು ನಮಗೇನಂತಂದರೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಅಲ್ವೇ ಅಲ್ಲ. ನಮ್ಮ ದೇವಸ್ಥಾನ ಒಂದು ಹೆಸರುವಾಸಿ ಆಗಬೇಕು ಅಂತಂದರೆ ಜನ ಸೇರಬೇಕು, ಭಕ್ತಾದಿಗಳು ಸೇರಬೇಕು, ನಮ್ಮ ದೇವಸ್ಥಾನ ಎಲ್ಲಿದೆ ಅಂತ ತಿಳ್ಕೊಬೇಕು. ತಿಳುವಳಿಕೆ ಮಾಡೋದಕ್ಕೆ ನಾವೆಲ್ಲ ಮಾಡಿ ಇದು ಮಾಡ್ತಾಯಿದ್ದೀವಿ. ನಾವೇನು ಮಾಡ್ತಾಯಿದ್ದೀವಿ, ಅಭಿವೃದ್ಧಿ ಹೇಗೆ ಮಾಡಿದ್ದೀವಿ ಅಂತಂದರೆ, ಈ ಒಂದು ಗ್ರಾನೈಟ್ ಕೆಲಸ, ಫಾರ್ ಎಕ್ಸಾಂಪಲ್ ಗ್ರಾನೈಟ್ ಕೆಲಸದಲ್ಲಿ ಮೂರು ಜನನ ಆಯ್ಕೆ ಮಾಡಿದ್ದೀವಿ. ಒಬ್ಬರು ಗ್ರಾನೈಟು ಡೋನ ಡೊನೇಷನ್ ಮಾಡಿದ್ದಾರೆ, ಒಬ್ಬರು ಲೇಬರ್ ಡೊನೇಷನ್ ಮಾಡಿದ್ದಾರೆ, ಮಿಕ್ಕಿದ್ದೆಲ್ಲ ನಾವು ಇನ್ನೊಬ್ಬರು ಡಸ್ಟು ಅದು ಇದು ಸಿಮೆಂಟು ಅದೆಲ್ಲ ಒಂದಿಬ್ಬರು ಮೂರು ಜನ ಸೇರ್ಕೊಂಡು ಮಾಡಿದ್ದಾರೆ. ಈ ಥರ ನಾವು ಒಬ್ಬೊಬ್ಬರನ್ನ ಕಾಂಟ್ರಾಕ್ಟು ಡೋನರ್ಸನ್ನ ಡೈರೆಕ್ಟ್ ಮಾಡ್ತೀವಿ. ಡೋನರ್ಸನ್ನ ಕಾಂಟ್ರಾಕ್ಟ್ ಮಾಡಿ ಅವ್ರಿಗೆ ಒಪ್ಪಿಸ್ತೀವಿ. ನಾವು ಕಾಸು ಕಾ ದುಡ್ಡು ಕಾಸು ವ್ಯವಹಾರ ನಡೆಸೋದಿಲ್ಲ. ಇವಾಗ ಇದು ನೋಡಿ, ಇದು ಇದು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಗೋಪುರ ಒಬ್ಬರು ಕಟ್ಸಿದರು, ಆರ್ಚು ನಾವೆಲ್ಲ ಸೇರಿ ಕಟ್ಸಿದ್ವಿ. ನೋಡಿ ಅಲ್ಲಿ ಆ ಕಡೆ ಇದಿದೆಯಲ್ಲ ಸ್ಟೇಜ್ ಬಂದು ನಮ್ಮ ನಮ್ಮ ಫ್ಯಾಮಿಲಿಯಿಂದ ಮಾಡಿಸಿದ್ವಿ. ಆಮೇಲೆ ಇದು ಗೋಡೆ, ಸುತ್ತು ಗೋಡೆ, ಕಾಂಪೌಂಡ್ ಗೋಡೆ ಬಂದು ಕಾಂಪೌಂಡ್ ಗೋಡೆ ಬಂದು ಒಂದು ಊರಿಗೆ ಒಪ್ಸಿದ್ವಿ, ಒಂದು ಊರಿಗೆ ಒಪ್ಸಿದ್ವಿ. ಅವರೆಲ್ಲ ಸೇರ್ಕೊಂಡು ಒಂದು ಗ್ರೂಪ್ ಮಾಡಿ ಕಾಂಟ್ರಾಕ್ಟ್ರನ್ನ ಅವನ್ನೇ ಕರ್ಸ್ ಕರ್ಸ್ಬಿಟ್ಟು ಅವರಿಬ್ರಿಗೂ ಏನು ಕಾಂಟ್ಯಾಕ್ಟ್ ಮಾಡಿಸಿ ಡೋನರು ಪ್ಲಸ್ ಕಾಂಟ್ರಾಕ್ಟ್ರು ಅವರು ಒಡಂಬಡಿಕೆ ಮಾಡಿಕೊಂಡು ಕೆಲಸ ಮಾಡಿ ಪೂರೈಸಿದರು. ಅದೇ ರೀತಿ ಸೇದುಬಾವಿ ಏನೋ ಅಷ್ಟೇ, ಸೇದುಬಾವಿ ಒಬ್ಬರು ಮಾಡಿಸಿದ್ರು, ರಿಪೇರಿ ಕೆಲಸ ಇದೆಲ್ಲ ಒಬ್ಬರು ಮಾಡಿಸಿದ್ರು, ಕ್ಲೀನಿಂಗ್ ಎಲ್ಲ ಒಬ್ಬರು ಮಾಡಿಸಿದ್ರು. ಅದಾದಮೇಲೆ ಒಬ್ಬರೇ ಒಬ್ಬರು ಅದನ್ನು ಇದು ಮಾಡಿಸಿದ್ರು, ಏನು ಸೇದುಬಾವಿ ಮಾಡಿಸಿದ್ರು. ಹಾಗೆಯೇ ಈ ನಾಲ್ಕು ಕಂಬಗಳು ಕಳಿಕಪ್ಪದವರು ಒಬ್ಬರು ನಮ್ಮ ಗಂಗಾಧರ್ ಅಂತ ಹೇಳ್ಬಿಟ್ಟು ಅವರು ಕಾಂಟ್ರಾಕ್ಟ್ರು, ಅವ್ರಿಗೇನೆ ಒಪ್ಸಿದ್ವಿ. ಅವ್ರು ದುಡ್ಡು ಕೊಡ್ತಾರೆ, ಅವ್ರು ಮಾಡ್ತಾರೆ. ಬಟ್ ಕೆಲಸ ಮಾಡಿಸೋದು ಮಾತ್ರ ನಮ್ಮದು, ಉಸ್ತುವಾರಿ ಮಾತ್ರ ನಮ್ಮದು. ಎರಡನೇದು ಹಂಗೆ ಎದುರು ಇದೆಲ್ಲ ಕಂಪ್ಲೀಟ್ ಹಳೇದು, ಏನು ಎದುರು ಮಂಟಪ ಎಲ್ಲ ಅದು ಕೂಡ ಬೇರೆ ಬೇರೆ ಬೇರೆಯವರಿಂದ ಎರಡು ಇಬ್ಬರು ಸೇರ್ಕೊಂಡ್ಬಿಟ್ಟು ಅವರು ಕಾಂಟ್ರಾಕ್ಟ್ರಿಗೆ ಒಪ್ಪಿಸಿ ಮಾಡಿದ್ವಿ. ಬೇಕಾದರೆ ಆ ಕಾಂಟ್ರಾಕ್ಟ್ರನ್ನ ಅವನ್ನ ಕರೆಸ್ತೀನಿ, ಮಾತಾಡಬೇಕು, ನೀವು ವಿಚಾರಿಸ್ಕೋಬೋದು. ನಾನು ಫೋನ್ ನಂಬರ್ ಕೊಡ್ತೀನಿ, ಇವ್ರ ಹೆಸ್ರು ಕೊಡ್ತೀನಿ ಏನು ಅಂತೇಳಿ. ಬಟ್ ಈ ಥರನೇ ನಾವೆಲ್ಲ ಕೂಡ ಮಾಡಿಸಿರೋದು.
ಈಗ ಅವ್ರು ಹೇಳೋದು ಮುನ್ನೂರು ಹಳ್ಳಿ ಈ ಗ್ರಾಮಕ್ಕೆ ಈ ಒಂದು ದೇವಾಲಯಕ್ಕೆ ಸೇರುತ್ತೆ. ಪ್ರತಿಯೊಂದು ದೇವಾಲಯಕ್ಕೂ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಎಷ್ಟಾಯಿತು? ಅದಕ್ಕೆ ಲೆಕ್ಕ ಎಲ್ಲಿ ಕೊಟ್ಟಿದ್ದಾರೆ?
ಮುನ್ನೂರು ಜನನೂ ಕೊಡೋದಿಲ್ಲ,
ಮುನ್ನೂರು ಜನ ಸಾವಿರ ರೂಪಾಯಿ ಕೊಟ್ಬಿಟ್ರೆ ಯಾಕೆ ಜಾತ್ರೆ ಇನ್ನೇ ಇನ್ನೇ ಇನ್ನೂ ಅಬ್ರವಾಗಿ ನಡೆಸ್ತಾ ಇದ್ವಿ.
ಮುನ್ನೂರು ಹಳ್ಳಿ,
ಮುನ್ನೂರು ಹಳ್ಳಿ ಸೇರಿರ್ಬೋದು, ಬಟ್ ನಾವು ಬ ಪಾಂಪ್ಲೆಟ್ ಸೇರಿಸ್ತೀವಿ.
ಅದೇ ಎಲ್ಲಾರು ಒಂದೇ ತರ ಇರ್ತಾರ ಜನ. ಇಪ್ಪತ್ತು ರೂಪಾಯಿ ಕೊಡೋರು ಇದ್ದಾರೆ, ನೂರು ರೂಪಾಯಿ ಕೊಡೋರು ಇದ್ದಾರೆ, ಮೂವತ್ತು ರೂಪಾಯಿ ಕೊಡೋರು ಇದ್ದಾರೆ.
ಬಟ್ ಲೆಕ್ಕ ಲೆಕ್ಕ ಬಂದು ಯಾರು ಕೇಳೋಷ್ಟಿಲ್ಲ.
ಅದಕ್ಕೆ ಲೆಕ್ಕ ಎಲ್ಲಿ ಅನ್ನೋದು ಅವ್ರು ಕೇಳೋದು.
ಅವರವ್ರಿಗೆ ಒಂದೊಂದು ಪ್ರೋಗ್ರಾಮು ಒಪ್ಸಿದ್ದೀವಿ, ಅವ್ರು ಕೊಟ್ಕೊಳ್ತಾರೆ, ಅವ್ರು ಕೊಟ್ಬಿಡಿ ಸ್ವಾಮಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ, ಮಾಡ್ತೀವಿ.
ಒಪ್ಪಿಸ್ತೀರಿ.
ಇಲ್ಲ ನಮ್ಮ ಊರಲ್ಲಿ ಚೆಂದಾಗಿಂದ ಬರ್ತಾರೆ, ಇದು ವರವು ಅಂತ ಹಾಕ್ತೀವಿ, ಅದು ಕೂಡ ಸರಿಯಾಗಿ ಕೊಡೋದಿಲ್ಲ. ಮಿಕ್ಕಿದ್ದು ಏನಾದರೂ ಸಾಲದೆ ಹೋದರೆ ನಾವು ಹಾಕ್ಕೊಳ್ತೀವಿ, ಮಾಡ್ತಾಯಿದ್ದೀವಿ.
ಏನು ಅಂತಂದರೆ ದೇವಸ್ಥಾನದಲ್ಲಿ ದೇವಸ್ಥಾನದ ಬಗ್ಗೆ ನಮ್ಗೆ ಗೌರವ ಇದೆ, ನಮಗೇನೋ ಕಾಪಾಡಿದೆ ಅನ್ನೋದು ಒಂದು ಇದಿದೆ. ಆ ಯಮ್ಮನ ನಮ್ಮನ್ನು ಆ ಯಮ್ಮನ ಆಶೀರ್ವಾದ ನಾವು ಪಡ್ಕೋಬೇಕು ಅನ್ನೋ ವಿಚಾರದಲ್ಲಿ ನಾವು ಮಾಡ್ತಾಯಿದ್ದೀವಿ. ಬಟ್ ನಾನು ಹೇಳಿದೆ, ನಾನು ಸುಮಾರು ವರ್ಷಗಳಿಂದಾನೇ ಹೇಳಿದೆ, ನಮಗೆ ನಾವು ಮಾಡೋದಿಲ್ಲಪ್ಪ, ಯಾರಾದರೂ ಮುಂದೆ ಬನ್ನಿ ಅಂತಂದರೆ ಯಾರೂ ಬಂದಿಲ್ಲ.
ಅಬ್ಜೆಕ್ಷನ್ ಮಾತ್ರ ಬರ್ತಾರೆ,
ಇರಿ, ಇವಾಗ ಆರೋಪ ಮಾಡಿರೋರು ಒಂದು ಪೈಸೆ ಕೊಟ್ಟಿಲ್ಲ ನನಗೆ.
ಇದುವರೆಗೂ ಕೊಟ್ಟಿಲ್ಲ.
ಆಮೇಲೆ ಇನ್ನೊಂದು ಏನು ಅಂತಂದರೆ ಆತನು ಬಂದು ಪಂಚಾಯತಿಗೂ ಬರೋದಿಲ್ಲ. ಯಾರಾದನ್ನೇ ನಮ್ಮ ಊರಿನವ್ರನ್ನ ವಿಚಾರಿಸ್ಕೋಬೋದು. ಮತ್ತು ಬರೀ ಆರೋಪ ಮಾಡೋದೇ ಅಲ್ಲ, ಅಭಿವೃದ್ಧಿ ಕಾರ್ಯದಲ್ಲಿ ಒಂದು ಪೈಸೆ ಅವ್ರ ಕ್ರೆಡಿಟ್ ಇಲ್ಲ, ಕಾಂಟ್ರಿಬ್ಯೂಷನ್ ಇಲ್ಲ. ಇದು ವೈಯಕ್ತಿಕ ವಿಚಾರಕ್ಕಾಗಿ ಮಾಡ್ತಾ ಇದ್ದಾನೆ, ಇದು ಸುಳ್ಳು. ಅದು ವೈಯಕ್ತಿಕ ವಿಚಾರಗಳು ಎಷ್ಟೋ ಇರ್ತವೆ. ಅದು ಆ ಹಿನ್ನೆಲೆಯಲ್ಲಿ ಅವನು ನನ್ನ ಮೇಲೆ ಪ್ರತ್ಯಾರೋಪ ಮಾಡಿದ್ದಾನೆ. ಈಗ ಇವಾಗ ಜಾತ್ರೆ ಮಾಡೋರು ನಾವು, ಜಾತ್ರೆಗೆ ಜನ ಸೇರಿಸೋರು ನಾವು. ಜಾತ್ರೆಗೆ ಜನ ಬಂದರೆ ತಾನೇ ಉಂಡಿಯಲ್ಲಿ ಕಾಸು ಬೀಳುತ್ತೆ, ಏನು ಸರ್? ಆ ಜಾತ್ರೆಗೆ ಉಂಡಿ ಬ ಉಂಡು ಬಂದು ಸೀಸ್ ಮಾಡಿಸ್ಬಿಟ್ರೆ ನಾವು ಜಾತ್ರೆ ಹೇಗೆ ನಡೆಸೋದು? ಇಲ್ಲಿ ಅರ್ಚಕರಿದ್ದಾರೆ, ಇನ್ನೊಬ್ರು ಇವ್ರ ಅಣ್ಣ ಇದ್ದಾರೆ. ಹೇಳಿ ಮಾರನೇ ದಿನವೇ ನಾವು ಉಂಡಿ ತೆಗಿತಾ ಇದ್ವಿ. ಜಾತ್ರೆ ಆದ ತಕ್ಷಣ ಎಲ್ಲರೂ ಇರ್ತಾರೆ, ಒಂದು ಐವತ್ತು ಜನ ಇರ್ತಾರೆ. ತೆಗೆದು ಏನೇನು ಮಾಡ್ತೀವಿ ಅಂತಂದರೆ ವಾದ್ಯದವರಿಗೆ, ಅಲ್ಲಿಗೆದವರಿಗೆ, ಅರ್ಚಕರಿಗೆ, ಅರ್ಚಕರಿಗೆ ಮೇಲೆ ಆಮೇಲೆ ಇನ್ನು ಯಾರ್ಯಾರು ಲೈಟಿಂಗ್ ಅವರಿಗೆ, ಇನ್ನು ಇತರೆ ಖರ್ಚುಗಳಿದೆಯಲ್ಲ ಅಲ್ಲೇ ಕೊಟ್ಬಿಡ್ತೀವಿ. ನಾವು ಒಂದು ಪೈಸೆ ಮನೆಗೆ ತಗೊಂಡು ಹೋಗೋದಿಲ್ಲ. ಇದೆಲ್ಲರಿಗೂ ಗೊತ್ತಿದೆ ಈ ವಿಚಾರ. ಬಟ್ ಯಾವುದೋ ವಿಚಾರಕ್ಕಾಗಿ ಈ ಪವಿತ್ರವಾದಂಥ ಸ್ಥಳ, ಇದು ನಮ್ಮ ದೇವಸ್ಥಾನವನ್ನು ಅಪವಿತ್ರ ಮಾಡಬೇಕು ಅಂತ ಹೇಳ್ಬಿಟ್ಟು ಹೊರಟಿದ್ದಾನೆ.
ವೈಯಕ್ತಿಕ. ಹಾ, ಅದೇ.
ಏನು ಅರ್ಚಕರಿಗೆ ಬರುವಂತಹ ಗೌರವಧನದಲ್ಲೂ ಸಹ ಇವರು ಹಣನ ಸಮರ್ಪಕವಾಗಿ ಅವ್ರಿಗೆ ತಲುಪಿಸೋದಿಲ್ಲ.
ಅವನು ಕೇಳಿ
ಅದು ತಪ್ಪಣ್ಣ, ಅದು ಅದು ತಪ್ಪು, ಅದು ಅದು ತಪ್ಪು. ನಾನು ಹೇಳ್ತೀನಿ, ಅದು ತಪ್ಪು ಅದು.
ಎಷ್ಟು ಬರ್ತಾ ಇದೆ ಮತ್ತು ನಿಮಗೆ ಏನು ಕೊಡ್ತಾ ಇದ್ದಾರೆ ಏನು ಸರ್?
ಐದೈದು ಸಾವಿರ ಕೊಡ್ತಾ ಇದ್ದೆ,
ಅಣ್ಣ, ಇದು ಇಲ್ಲಿ ಪೇಮೆಂಟ್ ಫಸ್ಟು ಮೊದಲು ಪೇಮೆಂಟ್ ಇಲ್ಲ, ಮೊದಲು ಬಂದಾಗ ಪೇಮೆಂಟ್ ಇಲ್ಲ. ಇವಾಗ ನಮ್ಮಣ್ಣ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ನಮ್ಮಣ್ಣ ಅಪಾಯಿಂಟ್ಮೆಂಟ್ ಆಗಿದ್ದರಿಂದ ನಮಗೆ ಅರ್ಧ ಅವ್ರಿಗೆ ಅರ್ಧ ಮಾಡ್ಕೊಂಡು ಮಾಡ್ಕೊತ ನಾವು ನಾವಿಬ್ಬರು ಮಾಡ್ಕೊತ ಇದ್ದೀವಿ.
ಅವರಿಬ್ಬರು ಮಾಡ್ಕೋತಾ ಇದ್ದಾರೆ.
ಇಲ್ಲ, ನಾವು ನಿಮ್ಮಲ್ಲೇ ಇದು ತಗೊಂತ ಇದೀವಂತೆ, ಅದನ್ನ ಆರೋಪ ಮಾಡಿದ್ದಾನೆ.
ಮಾಡಲಿ, ಅವ್ರು ಬೇಕಾದ್ದು ಮಾಡ್ಕೋಬೋದು.
ಈಗ
ತಪ್ಪು ಅಂತ ಹೇಳು.
ನಾವು ಏ ತಪ್ಪು ಅಂತ ನಾವು ಅದು ತಪ್ಪು, ಅದು ಅದು ಆರೋಪ ಮಾಡೋದು ತಪ್ಪು, ಅದು
ಒಂದು ವಿಷಯ ಒಂದು ವಿಷಯ
ಆ ರೀತಿ ಏನೂ ಇಲ್ಲ.
ಒಂದು ವಿಷಯ
ಇಲ್ಲ ನಡೀತಾ ಇಲ್ಲ.
ಎರಡನೇದು ಇನ್ನೊಂದೇನು ಅಂತಂದರೆ, ಅರ್ಚಕರು ಪಾಪ, ಈ ಅರ್ಚಕರು ಚಂದ್ರಪ್ಪನವರು ಪಾಪ ಅವ್ರಿಗೇನು ಸಿಗ್ತಾ ಇಲ್ಲ ಅವ್ರಿಗೆ ಮೊದಲು. ಈ ಇದು ಈ ಮೂವತ್ತು ವರ್ಷಗಳ ಹಿಂದೆ ಎಲ್ಲ ನೋಡಿರೋರು ಕಂಡಿರೋರು ಇದ್ದಾರೆ. ಇಲ್ಲಿ ಏನೂ ಇಲ್ಲ, ಬರೀ ಗುಟ್ಟೆಗಳು, ಕಾಲುವೆಗಳು, ನೀರು ಹರಿತಾ ಇತ್ತು.
ಹ್ಮ್.
ಈಗ ಕೇಳ್ಬೋದು, ಊರೂರು ನೀವು ಕೇಳ್ಬೋದು. ಇಲ್ಲಿ ಬೇರೆ ಯಾವುದೇ ಇದು ಪೂಜೆಗಳಾಗಲಿ ಪುರಸ್ಕಾರ ಆಗಲಿ ದಿನ ಮಾಡ್ತಾ ಇಲ್ಲ. ಒಂದು ಒಂದು ವರ್ಷಕ್ಕೆ ಅಮ್ಮಮ್ಮ ಅಂತಂದರೆ ಕೂಡ ಒಂದು ಹತ್ತು ಹದಿನೈದು ಪೂಜೆಗಳು ನಡೀತಾ ಇದೆ ಅಷ್ಟೇ. ಡೋರ್ ಇಲ್ಲ, ಇದಿಲ್ಲ, ಕರೆಂಟ್ ಇಲ್ಲ, ಏನೂ ಇಲ್ಲ. ನಾವು ಬಂದ ಮೇಲೆ ರೋಡ್ ಹಾಕಿದ್ವಿ, ಕರೆಂಟ್ ಹಾಕಿದ್ವಿ, ಬೇಕಾದ ರಸ್ತೆ ಅಭಿವೃದ್ಧಿ ಮಾಡಿದ್ವಿ. ಆಮೇಲೆ ಗ್ರೌಂಡು ಯಾರನ್ನೋ ಕಾಂಟ್ರಿಬ್ಯೂಷನ್ನು ತಗೊಂಡು ಗ್ರೌಂಡ್ ಮಾಡಿಸಿದ್ವಿ. ಸರ್ಕಾರದಿಂದ ಏನು ತಗೊಂಡಿಲ್ಲ. ಆಮೇಲೆ ಯಾರೋ ಎಮ್ ಎಲ್ ಎಗಳು ಬಂದಾಗ ನಾನು ರಿಕ್ವೆಸ್ಟ್ ಮಾಡಿ ಅವನ್ನೆಲ್ಲ ಜಾತ್ರೆ ಕರೆದ್ಬಿಟ್ಟು ಸಮುದಾಯ ಭವನಗಳು ಹಾಕ್ಸ್ಕೊಂಡೆ. ಆಗ ಅಲ್ಲಿ ಇವಾಗ ಎಲ್ಲ ಕಾರ್ಯಗಳು ನಡೀತಾ ಇದೆ. ಜಾತ್ರೆ ಕಾಲದಲ್ಲಿ ಎಲ್ಲ ಎಲ್ಲರೂ ಬಂದು ಅಲ್ಲಿರ್ತಾರೆ. ಆಮೇಲೆ ಹರ್ಷಗಳು ನಡೀತದೆ, ಆಮೇಲೆ ಮದುವೆಗಳು ನಡೀತದೆ. ಒಂದು ಪೈಸೆ ತಗೊಳ್ಳಿ
ವಾಲ್ಮೀಕಿ ಭವನ ಅಂತೇಳಿ ಮಾಡಿ ಆ ವಾಲ್ಮೀಕಿ ಸಮುದಾಯದವರಿಗೆ ಯಾವುದೋ ಕಾರ್ಯಕ್ರಮ ನಡೆಸೋದಕ್ಕೆ ಕೂಡ ಕೊಡೋದಿಲ್ಲ,
ಇಲ್ಲ,
ಎಲ್ಲ
ಕೀ ಕೊಡೋದಿಲ್ಲ.
ದೇವಸ್ಥಾನಕ್ಕೆ ಅಂತ ನಾವು ಇಟ್ಬಿಟ್ಟಿದ್ವಿ.
ವಾಲ್ಮೀಕಿ ಭವನ ಒಳಗಡೆ ಇದೆ. ಇನ್ನೊಂದಂದರೆ ವಾಲ್ಮೀಕಿ ಭವನ ಅಂತ ಹಾಕ್ಲಿಲ್ಲ ನಾವು, ದೇವಸ್ಥಾನಕ್ಕಂತ ಹಾಕ್ಸಿದ್ದು. ಇದು ಯಾವುದೋ ಸ್ಕೀಮಲ್ಲಿ ವಾಲ್ಮೀಕಿ ಭವ ವಾಲ್ಮೀಕಿ ಹಣ ಇರ್ಬೋದು, ಬಟ್ ನಾವು ಶಾಸಕರನ್ನ ಕೇಳಿದಾಗ ನಮ್ಗೆ ಇಲ್ಲಿ ಬೇಕು ಅಂತಂದಾಗ ಅವರು ವಾಲ್ಮೀಕಿ ಅಂತ ಹೇಳ್ಬಿಟ್ಟು ಇದು ಮಾಡಿಕೊಂಡು ತಗೊಳ್ಳಿ, ಅನುದಾನ ತಗೊಳ್ರಿ, ಬಟ್ ಇದಕ್ಕೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದಾಗ ಇದ್ದಾರೆ ಅವ್ರ ಶಾಸಕರು ಇದ್ದಾರೆ. ಈಗ ಅಂಬೇಡ್ಕರ್ ಭವನ ಅಂತ ಎಲ್ಲರೂ ಕೂಡ ಇದ್ದಾರೆ, ಇಲ್ಲಿ ಎಲ್ಲ ಜನಾಂಗದವರು ಇದ್ದಾರೆ. ಅವರೆಲ್ಲರೂ ಕೂಡ ಇಲ್ಲ ಈ ರೀತಿ ಆರೋಪ ಮಾಡಿಲ್ಲ ಯಾರು. ಈಗ ಮದುವೆಗಳು ನಡೀತಾ ಇದೆ, ನಿನ್ನೆ ಜಾತ್ರೆ ನಡೀತಾ ಇತ್ತು, ಎಲ್ಲ ಕಂಪ್ಲೀಟ್ ಅವರೇ ಇದ್ದರು. ನಾವು ಒಂದು ಪೈಸೆ ತಗೊಳ್ಳೋದಿಲ್ಲ. ಇನ್ನು ಅಲ್ಲಿ ಕ್ಲೀನ್ ಮಾಡೋದು ಕೂಡ ನಾವೇ ಕೊಡ್ತೀವಿ. ಈ ಹುಂಡಿಯಲ್ಲಿ ಬರ್ತಾ ಇದ್ದಿದ್ದ ದುಡ್ಡನ್ನು ಎಲ್ಲರಿಗೂ ಹಂಚ್ತೀವಿ. ಬೇಕಾದರೆ ಕೇಳ್ಕೊ, ಪರಿಚಾರಕರನ್ನ ಕೂಡ ಕೇಳ್ಕೊಬೋದು. ಬಟ್ ಒಂದೇನು ಅಂತಂದರೆ ಒಂದು ವಿಚಾರ, ಇವು ನಮ್ಮ ಐನಿದ ಐನವರು ಇದ್ದಾರೆ, ಇವಾಗ ನಿಜಾಂಶ ಇದೆ. ಇವರು ಅವ್ರಿಗೂ ಏನು ಕೊಡ್ತಾ ಇಲ್ಲ ಇಲ್ಲಿ. ಪಾಪ ಬಲವಂತವಾಗಿ ನಾವು ಇಟ್ಕೊಂಡು ಬಂದು ಅವ್ರಿಗೆ ಮನೆ ಕೊಟ್ಟು ಅವರಿಗೆ ಆವಾಗ ಬೇಕಾದ ತಿನ್ನೋಕೆ ಏನೇನು ಬೇಕು ಅದೆಲ್ಲ ಕೊಟ್ಟು ಫ್ರೀಯಾಗಿ ನಾವು ಇಟ್ಕೊಂಡು ಇಲ್ಲಿ ಪೂಜೆ ಮಾಡಿದ್ವಿ. ಆವಾಗ ಕೂಡ ಇವನೊಂದು ಪೈಸೆ ಕೊಟ್ಟಿಲ್ಲ. ಬೇಕಾದರೆ ಅರ್ಚಕರನ್ನ ಕೇಳಿ, ಏನಪ್ಪ ಇವಾಗ ಕೂಡ
ಹೌದಣ್ಣ, ಹೌದು
ನೋ, ಅವ ಮನೆಗ್ ಪತ್ರಿಕೆ ಎತ್ಕೊ ಎತ್ಕೊಂಡು ಹೋದ್ರೆ ಏನಕ್ಕೆ ಪತ್ರಿಕೆ ಅಂತ ವಾಪಸ್ ಕಳಿಸ್ತಾನೆ ಅಂತ ಅವ್ನು ಬಂದು ಇಲ್ಲಿ ಆರೋಪ ಮಾಡ್ತಿದ್ದಾನೆ.
ಫ್ರೀಯಾಗಿ ಮನೆ ಕಟ್ಟಿದ್ವಿ, ಪ ಪತ್ರಿಕೆಯನ್ನು ಮಾಡಿದ್ದಾನೆ. ಎರಡನೇದು, ಇದು ಆರೋಪಗಳೆಲ್ಲ ಸುಳ್ಳು. ಅಭಿವೃದ್ಧಿ ಕುಂಠಿತವಾಗಬೇಕು, ಕೃಷ್ಣಪ್ಪನವರು ಮಾಡಬಾರ್ದು, ನಾವು ಮಾಡಬೇಕು.
ಮಾಡ್ಬಾರ್ದು, ಇದ್ರಲ್ಲಿ ಇರಬಾರ್ದು.
ಮಾಡಲಿ, ನಾನು ಇವತ್ತು ಹೇಳ್ತೀನಿ, ಮಾಡಲಿ, ಒಂದು ಕೆಲಸ ಮಾಡಲಿ. ಇವಾಗ ನಾವು ಒಂದು ಪ್ಲಾ ಇದು ಮಾಡ್ಕೊಂಡಿದ್ವಿ, ಸಂಕಲ್ಪ ಮಾಡ್ಕೊಂಡಿದ್ವಿ, ಗೋಪುರ ಕಟ್ಟಬೇಕು. ಇದು ಸೋರ್ತಾ ಇತ್ತು, ಅದನ್ನು ಸೋರ್ತಾ ಇದ್ದಿದ್ದನ್ನು ಮೋಲ್ಡಿಂಗ್ ಆಗೋ ಸ್ಟಾರ್ಟ್ ಅದು ಆವಾಗಿಂದನೇ ಸ್ಟಾರ್ಟ್ ಆಗಿತ್ತು. ಆಮೇಲೆ ಏನಪ್ಪ, ಆಮೇಲೆ ಗೋಪುರ ಬಂತು, ಗೋಪುರಕ್ಕೆ ಆಮೇಲೆ ಆರ್ಚ್ ಬಂತು.
ಹೌದು.
ಹಾಗಾಗಿ ಒಂದೊಂದು ಒಂದೊಂದು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಾಂ,
ಇವಾಗ
ಇಲ್ಲಿ ಕಣ್ಣಲ್ಲಿ
ದೇವಸ್ಥಾನ
ಇಷ್ಟು
ನೋಡಿದ್ರೇನೆ ಗೊತ್ತಾಗುತ್ತೆ ಅಭಿವೃದ್ಧಿ ಹೆಂಗಾಗಿದೆ ದೇವಸ್ಥಾನ ಅಂತ.
ದೇವಸ್ಥಾನ ದೇವಸ್ಥಾನ ನಾನು ಬಂದಾಗ ಸೋರ್ತಾ ಇತ್ತು.
ನಾನು ಬಂದಾಗ ದೇವಸ್ಥಾನ ಫುಲ್ ಎಲ್ಲ ಸೋರ್ತಾ ಇತ್ತು,
ಇದು ಕಲ್ಲು, ಚಪ್ಪಟಿ ಕಲ್ಲು ಕೆಳಗಡೆ.
ಎಲ್ಲ ಮರಗಳು ಬೆಳ್ಕೊಂಡು ಸೋರ್ತಾ ಇತ್ತು ನಾನು ಬಂದಾಗ. ಆಮೇಲೆ ಒಂದೊಂದೇ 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 ಮಾಡಿಸ್ಕೊಂಡು ಹೋಗ್ತಾ ಇತ್ತು.
ಅದು ಡೋನರ್ಸ್ ಇಟ್ಕೊಂಡು
ಇಷ್ಟು ಮಾತ್ರ ಡೋನರ್ಸ್, ಎಲ್ಲ ಡೋನರ್ಸೇ.
ನಮ್ ಗೌರ್ಮೆಂಟ್ ಇಂದ ಯಾವ್ದೇ ಫಂಡ್ ಇಲ್ಲ ಸರ್ ಇದಕ್ಕೆ ಅಭಿವೃದ್ಧಿಗೆ.
ನಮ್ಮಿಂದ ನಮಗೆ ಗೌರ್ಮೆಂಟ್ ಯಾವುದೇ ಒಂದು ಇಲ್ಲ.
ಆ ತೇರ್ ಅಂತಾರಲ್ಲ, ಆ ತೇರು ರಥೋತ್ಸವ ಕೂಡ ನಾವು ಒಂದ್ ರೂಪಾಯಿ ಇಲ್ಲಿ
ಪೇಂಟ್ ಹೊಡೆಯೋದಕ್ಕೆ ಕೂಡ ನಮ್ಮ ಅಣ್ಣ ತಮ್ಮಂದ್ರು ಹೊಡೆದಿದ್ದಾರೆ, ಊರಿನವ್ರು ಹೊಡೆದಿದ್ದಾರೆ, ನಮ್ಮೂರಿನವ್ರು.
ನಮ್ಮ ಯೂತ್, ನಮ್ಮ ನಮ್ಮ ಮಾರಿಕುಪ್ಪ ಯೂತ್ ಅವತ್ತಿಂದ ತೇರ್ ಮಾಡ್ಕೊ ಬರ್ತಾ ಇದಾರೆ ಪಾಪ ಅವರು.
ಇವ್ರು ಬಂದಿಲ್ಲ.
ಅವ್ರಿಗೂ ಯಾವ್ದು ಯಾವ್ದೇ ಕಾರಣಕ್ಕೆ ಬರ್ತಿಲ್ಲ
ಅವ್ರು ನಮ್ಮಿಂದ ಏನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಅವ್ರು ಚೆನ್ನಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಲಂಕಾರ.
ಸಾಕಾರ.
ರಥೋತ್ಸವ ಘನ ಸರ್ಕಾರದ ವತಿಯಿಂದ ಅಂತ ಹಾಕ್ತೀವಿ, ಒಂದು ಪೈಸೆ ನಾವು ಸ್ಕೇಲ್ ಮಾಡಿಲ್ಲ.
ಎಷ್ಟೋ ಸರಿ ರಥೋತ್ಸವ ಆಚೆ ಬಂದ್ರೆ, ಪಲ್ಲಕ್ಕಿ ಆಚೆ ಬಂದ್ರೆ ಅಬ್ಜೆಕ್ಷನ್ ನಿಂತ್ಕೊಂತಾನೆ ಯಾವತ್ತು. ಅದೊಂದೇ ಆಗಿಲ್ಲ, ಅವ್ರ ಕೈಲಿ ನಿಲ್ಸಕ್ ಆಗಿಲ್ಲ ಅವ್ರ ಕೈಯಲ್ಲಿ. ಬಟ್ ರಥೋತ್ಸವ ನಿಲ್ಸ್ಕೊ ಬಿಡ್ಬೇಕು, ಜಾತ್ರೆ ನಿಲ್ಸ್ಬೇಕಂತಾನೆ ಒಂದು ಕಾನ್ಸೆಪ್ಟ್ ಅವ್ರಿಗೆ. ಪರ್ಸನಲ್ ವ್ಯಕ್ತಿ
ಅವ್ರದ್ದೊಂದು ಗ್ರೂಪ್ ಇದೆ, ನಮ್ಗೆ ವಿರುದ್ಧವಾಗಿ ಒಂದು ಗ್ರೂಪ್ ಇದೆ.
ಹ್ಮ್
ಅವ್ರ ಮನೆಯವರು, ಒಂದು ಇಬ್ಬರು ಮನೆಯವರು, ಅವ್ರಿಗೆ ಜಾತ್ರೆಯಲ್ಲಿ ಕೆಡಿಸ್ಬೇಕು, ಆಮೇಲೆ ಈ ದೇವಸ್ಥಾನದಿಂದ ನಮ್ಮನ್ನು ದೂರ ಮಾಡಬೇಕು, ದೇವಸ್ಥಾನ ಅಭಿವೃದ್ಧಿ ಆಗಬೇಕು ಆಗೋದ್ರಲ್ಲಿ ಅವ್ರಿಗೆ ಇಷ್ಟ ಇಲ್ಲ.
ಇದೇನು ಹೊಸ್ದಲ್ಲ, ಹದಿನೈದು ದಿವಸ ವರ್ಷದಿಂದ ಮಾಡಿಸ್ತಿದ್ದಾನೆ.
ಓ ಕೃಷ್ಣಪ್ಪ ಮಾಡಿಬಿಟ್ರಲ್ಲ, ಅರ್ಚಕರು ಮಾಡಿಬಿಟ್ರಲ್ಲ, ರಾಮಚಂದ್ರ ರೆಡ್ಡಿ ಮಾಡಿಬಿಟ್ರಲ್ಲ, ಇವ್ರಿಗೆ ಹೆಸರು ಬರುತ್ತಲ್ಲ ಅಂತ.
ಹೆಸರು ಬಂದ್ಬಿಡ್ತ, ಏನ್ ಇದ್ರಲ್ಲಿ ಏನ್ ಹೆಸರು ನಮ್ಗೆ?
ನಮ್ಗೆ ಹೆಸರು ಬೇಡ, ಏನೂ ಬೇಡ, ನಮ್ಮ ದೇವಸ್ಥಾನ ಉದ್ಧಾರ ಆದರೆ ಸಾಕು.
ಒಟ್ಟಾರೆ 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 ಈ ಆರೋಪಕ್ಕೆ ನಿಮ್ಮ ಉತ್ತರ ಏನು?
ತಪ್ಪು ಅಂತ
ಆರೋಪ ತಪ್ಪು, ಅವ್ರು ಮಾಡಿರೋದೆಲ್ಲ ತಪ್ಪು. ವೈಯಕ್ತಿಕ ವಿಚಾರಕ್ಕಾಗಿ ಈ ಪವಿತ್ರವಾದಂಥ ಸ್ಥಳವನ್ನು ಅಪವಿತ್ರ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾನೆ, ಆರೋಪ ಮಾಡ್ತಾನೆ. ಇವರೆಲ್ಲರೂ ಕೂಡ ನಾನು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಅವನು ಯಾವನೋ ಬಂದು ಕೇಳ್ರಿ, ನಾವು ಬಂದು ಕೋಲಾರಲ್ಲಿ ಎಲ್ಲ ಸೇರೋಣ, ಅಲ್ಲೇ ಒಂದು ಪ ಇದು ಕೊಡ್ತೀವಿ, ತಹಸೀಲ್ದಾರ್ ಅವ್ರನ್ನ ಭೇಟಿ ಮಾಡ್ತೀವಿ, ಡಿ ಸಿನ ಭೇಟಿ ಮಾಡ್ತೀವಿ. ಈ ರೀತಿ ಮಾಡಿರೋದು ತಪ್ಪು.
ಎಲ್ಲಾನು ಕರೆಸ್ತೀವಿ ಸಭೆಗೆ, ಇಲ್ಲಿ ಕರೆಸಿ ಎಲ್ಲ ಎಲ್ಲಾ ಆಫೀಸರ್ಸ್ನ ಇಲ್ಲಿ ಬರ್ಸ್ತೀವಿ ಸರ್. ಬರ್ಸಿ ಇದೆಲ್ಲ ಮಾತಾಡಿ.
ಅದೇ ಒಂದು ವಿಷಯ ಏನಂತಂದರೆ, ನಾವು ಯಾವುದೇ ದುಡ್ಡಿನ ವ್ಯವಹಾರ ಮಾಡಿಲ್ಲ ಅಭಿವೃದ್ಧಿನಲ್ಲಿ. ಕಾಂಟ್ರಾಕ್ಟ್ ಡೋನರ್ ಆಯಿತು, ಕಾಂಟ್ರಾಕ್ಟ್ ಆಯಿತು. ಅವ್ನು ಬೇಕಾದರೆ ಕರ್ಸ್ತೀನಿ, ಅವ್ರ ಫೋನ್ ನಂಬರ್ ಕೊಡ್ತೀನಿ, ಅವ್ರ ಹೆಸರು ಕೊಡ್ತೀನಿ, ನೀವೇ ವಿಚಾರಿಸಿ ವಿಚಾರಣೆ ಮಾಡ್ಕೋಬೋದು.